Kichcha sir.
ನ್ಯಾಲ್ಗೆ ಮೇಲೆ ಇಡ್ತಾ ಇರುತ್ತೆ.
ಏ ಸೂಪರ್. ಧ್ರುವ ಸರ್ಜಾ.
ಅವರು ಒಂಥರ mass,
Mass. Okay. D boss.
D boss ದೇವರು
ಅದೇ ಅಷ್ಟು ಡಿ ಬಾಸ್ ಅಂದ್ರೆ ಅಷ್ಟು ಇಷ್ಟ ಯಾಕೆ ನಿಮಗೆ?
ಅಂದರೆ ಅವ್ರೊಂಥರ ಸ್ಫೂರ್ತಿ, open heart, direct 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 ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮಾತು ನಮಗೆ ಯುವಕರಿಗಾಗಿರ್ಬೋದು, ಎಲ್ಲರಿಗೂ ಸ್ಫೂರ್ತಿಯಾಗಿರುತ್ತೆ. ನಮ್ಮ ಆ ಥರ ಒಂದು ಒಂಥರ ದೇವ್ರ ಥರ ಅವರು.
ಓಕೆ ಓಕೆ. ಪುನೀತ್ ರಾಜ್ಕುಮಾರ್ ಸರ್.
ಅವರು ಅವರಿಗೆ ಹೇಳಕ್ಕೆ ಪದಗಳೇ ಇಲ್ಲ, ಏನು ಹೇಳಿದ್ರು ಕಡಿಮೆನೇ ಅವರಿಗೆ.
ಹ್ಮ್ ಓಕೆ. ನಮ್ಮ ಭಾಷೆ ಕನ್ನಡ
ಜೀವ
ಜೀವ ನಿಮ್ದು. Okay. Kannada cinema industry.
ಅದು ಜೀವನ ನಮಗೆ.
Okay. Dream project ಅಂತ ಇದ್ರೆ ಮನು ಅವ್ರ ಮುಂದೆ ಯಾವ ತರ ಸಿನಿಮಾ ಮಾಡ್ಬೇಕು ಅನ್ನೋದು ಒಂದು ಕನ್ಸಿರುತ್ತೆ, ನಾನು ಈ ತರ ಒಂದಿನ ಮುಂದೊಂದು ದಿನ ಮಾಡ್ಬೇಕು ಅಂತ ಹೇಳಿ.
ಹೌದು.
ನಿಮ್ಗಿರುವಂತಹ ಡ್ರೀಮ್ ಪ್ರಾಜೆಕ್ಟ್ ಏನು ಅಂತ? ಯಾಕಂದ್ರೆ ನೀವೆಲ್ಲ ಸ್ಕ್ರಿಪ್ಟ್ ಮಾಡ್ಕೋತೀರಾ, ನಿಮ್ ನಿಮ್ದು ಎಲ್ಲವೂ ನಿಮ್ಗೂ ಗೊತ್ತು, ಎಲ್ಲವೂ ಇದೆ, ಡೈರೆಕ್ಷನ್ ಮಾಡುವಂತಹ ಒಂದು ಕೆಪಾಸಿಟಿ ಕೂಡ ಇದೆ ನಿಮ್ಗೆ. ಮುಂದೊಂದು ಇರುತ್ತೆ, ನಾನು ಒಂದು ಡೈರೆಕ್ಷನ್ ಮಾಡಿದ್ರೆ ಅಥವಾ ಹೀರೋ ಆದ್ರೆ ಈ ತರ ಒಂದು ಪ್ರಾಜೆಕ್ಟ್ ಮಾಡ್ಬೇಕು ಅಂತ.
ನಾನು ಏನು ಕನ್ಸ್ಕೊಂಡಿದ್ದೆ ಅದರಲ್ಲಿ ಅದ್ರ ತ್ರಿಬಲ್ ಕನಸಾಗಿ ನಮ್ಮ ಇಡೀ ಚಿತ್ರತಂಡ ರೆಡಿ ಮಾಡಿದೆ.
ಹ್ಮ್
ನಾನು ಅನ್ಕೊಂಡೇ ಇರಲಿಲ್ಲ ಈ ಥರ ಮಾಡ್ತಾರೆ ಅಂತ. ಬಟ್ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನಂಗೆ ತುಂಬ ಚೆನ್ನಾಗಿ ಮನುನ್ನ ಇಂಡಸ್ಟ್ರಿಲಿ ಫಸ್ಟ್ ಎಂಟ್ರಿನ ಚೆನ್ನಾಗಿ ಕೊಡಬೇಕು.
ಹ್ಮ್
ಇಷ್ಟು ದಿವಸ ಏನು ಮಾಡಿದ್ದೀನಿ, ಹೀರೋ ಆಗಿ ಮಾಡಿದ್ದೀನಿ, ಅದು ಇದು ಚಿಕ್ಕ ಪುಟ್ಟದ್ದು ಮಾಡಿದ್ದೀನಿ, ಅದೆಲ್ಲ ಒಂದು ಅನುಭವ.
ಹ್ಮ್ ಹ್ಮ್
ಆ ಟೈಮಲ್ಲಿ ಒಂದು ಕೆಲಸ ಮಾಡಿದ್ದೀನಿ, ಒಂದು ಕೊಡಬೇಕು ಸಿನಿಮಾ ಅಂತ ಮಾಡಿದ್ದೀನಿ.
ಹ್ಮ್
ಬಟ್ ಈಗ ಮಾಡಿರೋ ಅಂಥ ಒಂದು ಪ್ರಾಜೆಕ್ಟು ಮನು ಸ್ಟ್ಯಾಂಡಾಗಿ ಚೆನ್ನಾಗಿ ನಿಲ್ಲಬೇಕು, ಒಳ್ಳೇದಾಗಬೇಕು ಅಂತ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಅದು ಮಿಕ್ಕಿದ್ದು ದೇವ್ರಿಗೆ ಬಿಟ್ಟಿದ್ದು, ಕರ್ನಾಟಕದ ಜನತೆಗೆ ಬಿಟ್ಟಿದ್ದು.
ಹ್ಮ್ ಓಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.